ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರುವಂಥದ್ದು. ಇವಾಗಿನ ಕಾಲದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಎದುರಿಸ್ತಾ ಇರುವಂತಹ ಈ ಒಂದು Irregular period ಸಮಸ್ಯೆ, ಸರಿಯಾದ ಟೈಮಿಗೆ ಪೀರಿಯಡ್ ಅನ್ನೋದು ಆಗದೆ ಇರುವಂಥದ್ದನ್ನ ಕೇವಲ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಈ ಒಂದು Irregular period ಅನ್ನ ರೆಗ್ಯುಲರ್ ಮಾಡ್ಕೊಳ್ಳೋದಕ್ಕೆ, P C O D P C O S ಸಮಸ್ಯೆಯನ್ನ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನ ಬ್ಯಾಲೆನ್ಸ್ಗೆ ತರೋದಕ್ಕೆ ಕೇವಲ ಒಂದು ಗಂಟೆಯಲ್ಲಿ ನಿಮ್ಮ ಪೀರಿಯಡ್ ಅನ್ನ ನಾರ್ಮಲ್ ಆಗಿ ಆಗೋ ಹಾಗೆ ಮಾಡೋದಕ್ಕೆ ಇವತ್ತು ನಾನು ತಿಳಿಸುವ ಈ ಒಂದು ಜಾದು ರೆಮಿಡಿ ಅಂತಾನೆ ಹೇಳ್ಬೋದು. ಕೇವಲ ಒಂದು ಇಂಗ್ರೀಡಿಯೆಂಟ್ ಇಂದ ತಯಾರು ಮಾಡ್ಕೊಳ್ಬಹುದಾದಂತ ಈ ಒಂದು ರೆಮಿಡಿ ಅನ್ನೋದು ಕೇವಲ ಒಂದು ಗಂಟೆ ಒಳಗಡೆ ನಿಮ್ಮ ಪೀರಿಯಡ್ ಅನ್ನ ಆಗೋ ಹಾಗೆ ಮಾಡುತ್ತೆ. ಅದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗದೆ ಇರೋ ರೀತಿಯಲ್ಲಿ ನ್ಯಾಚುರಲಿ ನಿಮ್ಮ ಪೀರಿಯಡ್ ಅನ್ನ ನೀವು ಆಗೋ ಹಾಗೆ ಮಾಡ್ಕೊಳ್ಬೋದು. ಇವಾಗಿನ ಕಾಲದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಈ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರು ಸಾಕಷ್ಟು ಖರ್ಚು ಮಾಡುವ ಮುಖಾಂತರ ಮೆಡಿಸಿನ್ಗಳನ್ನ, ಮಾತ್ರೆಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಆದ್ರೆ ಇದರಿಂದ ಅವರಿಗೆ ಸಡನ್ ಆದ ಒಂದು ರಿಸಲ್ಟ್ ಅನ್ನೋದು ಸಿಗ್ಬೋದು. ಆದ್ರೆ ಅದನ್ನ ಕಂಟಿನ್ಯೂ ಮಾಡೋದ್ರಿಂದ ಬೇರೆ ಬೇರೆ ರೀತಿಯಾದ ಸೈಡ್ ಎಫೆಕ್ಟ್ಸ್ಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಇದರಿಂದ ಆರೋಗ್ಯ ಸಮಸ್ಯೆಗಳು, ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳನ್ನ ಕೂಡ ಎದುರಿಸಬೇಕಾಗುತ್ತೆ. ಆದ್ರೆ ಈ ಒಂದು ಹೋಮ್ ರೆಮಿಡೀಸ್, ಮನೆ ಮದ್ದುಗಳು ಅನ್ನೋದು ನಮ್ಗೆ ನಿಧಾನವಾಗಿ ರಿಸಲ್ಟ್ ಕೊಟ್ಟರು ಕೂಡ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಸೇಫ್ ಆಗಿ ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೊಡುತ್ತೆ. ಹಾಗೆ ಯಾವುದೇ ರೀತಿ ಅಡ್ಡ ಪರಿಣಾಮ ಕೂಡ ಇರೋದಿಲ್ಲ. ಅದೇ ರೀತಿ ಈ ಒಂದು ರೆಮಿಡಿ ಕೂಡ ಅಷ್ಟೇ, ಕೇವಲ ಒಂದೇ ಪದಾರ್ಥದಿಂದ ಈ ಒಂದು ರೆಮಿಡಿಯನ್ನ ತಯಾರಿಸ್ಕೊಳ್ಳೋದು. ಆದ್ರೆ ಇದರಿಂದ ಸಿಗುವ ಬೆನಿಫಿಟ್ಸ್ ಅನ್ನೋದು, ಇದರಿಂದ ಸಿಗುವ ರಿಸಲ್ಟ್ ಅನ್ನೋದು ಕೇವಲ ಒಂದು ಗಂಟೆ ಒಳಗಡೆನೆ ನಿಮ್ಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅಷ್ಟೊಂದು ಎಫೆಕ್ಟಿವ್ ಆಗಿ ನಮ್ಮ ದೇಹದಲ್ಲಿ ಕೆಲಸವನ್ನ ಮಾಡುತ್ತೆ, ನಮ್ಮ ಪೀರಿಯಡ್ ಸೈಕಲ್ನ ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಆಗುವ ಹಾಗೆ ಮಾಡುತ್ತೆ. ಹಾಗಿದ್ರೆ ತಡ ಮಾಡೋದು ಬೇಡ, ಆ ಒಂದು ಇಂಗ್ರೀಡಿಯೆಂಟ್ ಯಾವುದು ಅನ್ನೋದನ್ನ ನೋಡ್ಕೊಂಡ್ ಬರೋಣ, ಹಾಗೆ ಆ ಒಂದು ರೆಮಿಡಿ ಯಾವುದು ಅನ್ನೋದನ್ನ. ಅದಕ್ಕೂ ಮುಂಚೆ ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮ್ಗೆ ಮೊದಲನೇದಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ಜಾದು ರೆಮಿಡಿ ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಒಂದು ರೆಮಿಡಿಯನ್ನ ತಯಾರಿಸೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನ ಹಾಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಬಿಸಿಯಾಗಿ ಕುದಿಯೋದಕ್ಕೆ ಬಿಡಬೇಕು. ಅಲ್ಲಿ ತನಕ ಯಾವುದೇ ಪದಾರ್ಥವನ್ನ ಸೇರಿಸಬಾರ್ದು. ಈ ತರ ಚೆನ್ನಾಗಿ ಕುದಿಯುವಾಗ ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವ ಒಂದು ಮಸಾಲೆ ಪದಾರ್ಥವಾದ ಓಂ ಕಾಳು ಅಥವಾ ಅಜ್ವೈನ್, ಕ್ಯಾರಮ್ ಸೀಡ್ಸ್ ಇದನ್ನ ಎರಡು ಚಮಚ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ನೀರಲ್ಲಿ ಕುದಿಬೇಕು. ಈ ಒಂದು ಓಂ ಕಾಳು ಔಷಧೀಯ ಗುಣ ಇರುವಂತ ಒಂದು ಮಸಾಲೆ ಪದಾರ್ಥ. ಹಾಗೆ ಆಯುರ್ವೇದದಲ್ಲೂ ಕೂಡ ಇದಕ್ಕೆ ಅತ್ಯದ್ಭುತವಾದ ಸ್ಥಾನವನ್ನ ಕೊಟ್ಟಿದ್ದಾರೆ. ನಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನ ಕಡಿಮೆ ಮಾಡುವಂತ ಶಕ್ತಿ ಈ ಒಂದು ಓಂ ಕಾಳಿನಲ್ಲಿದೆ.
ಇದನ್ನ ದಿನನಿತ್ಯ ಸೇವನೆ ಮಾಡೋದ್ರಿಂದ, ಈ ಓಂಕಾಳಿನ ಕಷಾಯವನ್ನ ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಅನ್ನೋ ಸಮಸ್ಯೆಯನ್ನ ನಿಯಂತ್ರಣ ಮಾಡುತ್ತೆ. ಹಾಗೆ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್, ಆಸಿಡಿಟಿ ಸಮಸ್ಯೆಗಳನ್ನ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆ ಈ ಒಂದು ಓಂಕಾಳಿನ ಕಷಾಯವನ್ನ ಕುಡಿಯೋದ್ರಿಂದ ಇದು ನಮ್ಮ ಪೀರಿಯಡ್ ಸಮಸ್ಯೆಗೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದಾದ್ರೆ, ಇದು ನಮ್ಮ ಗರ್ಭಾಶಯದ ಸಂಕೋಚನವನ್ನ ಹೆಚ್ಚಿಸುವ ಮುಖಾಂತರ, ರಕ್ತಸ್ರಾವ ಬೇಗ ಆಗುವ ಮುಖಾಂತರ ನಮ್ಮ ಪೀರಿಯಡ್ ಅನ್ನೋದು, Irregular period ಅನ್ನೋದು ರೆಗ್ಯುಲರ್ ಆಗೋದಕ್ಕೆ ಈ ಒಂದು ಓಂಕಾಳಿನ ಕಷಾಯ ಅನ್ನೋದು ಸಹಾಯ ಮಾಡುತ್ತೆ. ಇದನ್ನ ನೀರಲ್ಲಿ ಚೆನ್ನಾಗಿ ಕುದಿಸಿ ದೊಡ್ಡ ಗ್ಲಾಸಲ್ಲಿ ಹಾಕಿರುವಂಥದ್ದು ಒಂದು ಅರ್ಧ ಗ್ಲಾಸ್ ಬರೋ ತನಕ ಬಿಡಬೇಕು. ಆಗ ಈ ಒಂದು ಕಷಾಯ ರೆಡಿ ಆಗುತ್ತೆ. ಇದನ್ನ ನೀವು ಉಗುರು ಬೆಚ್ಚಗೆ ಇರುವಾಗ ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಒಂದು ಗಂಟೆ ಒಳಗಡೆ ನಿಮ್ಮ ಪೀರಿಯಡ್ ಆಗೋದಕ್ಕೆ ಈ ಒಂದು ರೆಮಿಡಿ ಅನ್ನೋದು ಸಹಾಯ ಮಾಡುವಂಥದ್ದು. ನೋಡಿದ್ರಲ್ವಾ ಈ ಒಂದು ಸಿಂಪಲ್ ರೆಮಿಡಿಯನ್ನ? ರೆಮಿಡಿ ಮಾತ್ರ ಸಿಂಪಲ್, ಆದರೆ ಇದರ ರಿಸಲ್ಟ್ ಎಫೆಕ್ಟ್ ಅನ್ನೋದು ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಕೇವಲ ಒಂದು ಇಂಗ್ರೀಡಿಯೆಂಟ್ ಇಂದ, ಕೇವಲ ಒಂದು ಪದಾರ್ಥದಿಂದ ಒಂದು ಗಂಟೆ ಒಳಗಡೆ ಪೀರಿಯಡ್ ಆಗುತ್ತೆ ಅಂದ್ರೆ ಯಾರು ಕೂಡ ನಂಬಲ್ಲ. ಆದ್ರೆ ಟ್ರೈ ಮಾಡಿದವರು ಖಂಡಿತ ನಂಬ್ತಾರೆ, ಇದರಿಂದ ರಿಸಲ್ಟ್ ಪಡೆದವರು ಖಂಡಿತ ನಂಬ್ತಾರೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಹಾಕಿರುವಂಥ ಆ ಒಂದು ಪದಾರ್ಥ ಅನ್ನೋದು ಅಷ್ಟೊಂದು ಸ್ಟ್ರಾಂಗ್ ಆಗಿರುವಂಥದ್ದು ನಮ್ಮ ಪೀರಿಯಡ್ ಸೈಕಲ್ನ ರೆಗ್ಯುಲರ್ ಮಾಡೋದಕ್ಕೆ. ಇದನ್ನ ನೀವು ಬೆಸ್ಟ್ ರಿಸಲ್ಟ್, ಎಫೆಕ್ಟಿವ್ ಆಗಿ ರಿಸಲ್ಟ್ ಸಿಗಬೇಕು, ತಕ್ಷಣ ಒಂದು ಗಂಟೆ ಒಳಗಡೆನೆ ಸಿಗಬೇಕು ಅಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅಥವಾ ರಾತ್ರಿ ಮಲ್ಕೊಳ್ಳೋ ಮುಂಚೆ ಆದರೂ ಕುಡಿಬಹುದು. ಇದನ್ನ ಕುಡಿದ ಒಂದು ಗಂಟೆ ಕಾಲ ಒಂದು ಗ್ಯಾಪನ್ನು ಕೊಡಬೇಕು, ಯಾವುದೇ ರೀತಿ ಆಹಾರ ಸೇವನೆಯನ್ನ ಮಾಡಬಾರ್ದು. ಹೀಗೆ ನೀವು ಮಾಡಿದ್ರೆ ಖಂಡಿತ ನಿಮಗೆ ನಿಮ್ಮ ಒಂದು Irregular period ಸಮಸ್ಯೆಗೆ ಪರಿಹಾರ ಅನ್ನೋದು ಖಂಡಿತ ಸಿಗುತ್ತೆ. ಹಾಗಿದ್ರೆ ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಈ ಒಂದು ಸಮಸ್ಯೆಯಿಂದ ಕಷ್ಟಪಡ್ತಾ ಇದ್ರೆ ಇವತ್ತೇ ಟ್ರೈ ಮಾಡಿ, ರಿಸಲ್ಟ್ ಸಿಕ್ಕ ಮೇಲೆ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗಾದರೂ P C O D, P C O S ಸಮಸ್ಯೆ ಇದ್ದರೆ ಅಂಥವರಿಗೆ ಒಂದು ಎರಡು ಮೂರು ದಿನಕ್ಕೆ ಟೈಮನ್ನು ತೆಗೆದುಕೊಳ್ಬೋದು. ಎರಡು ಮೂರು ದಿನದಲ್ಲಿ ಆಗಿಲ್ಲ ಅಂದರೆ ಅವರು ಕಂಟಿನ್ಯೂಸ್ ಆಗಿ ದಿನನಿತ್ಯ ಸೇವನೆ ಮಾಡ್ತಾ ಬರೋದ್ರಿಂದ ಅವರ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ಬ್ಯಾಲೆನ್ಸ್ಗೆ ಬರೋದಕ್ಕೆ, ಆ P C O D, P C O S ಅನ್ನೋದು ಕ್ಯೂರ್ ಆಗ್ತಾ ಬರೋದಕ್ಕೆ ಸ್ವಲ್ಪ ಟೈಮನ್ನು ತೆಗೆದುಕೊಳ್ಳುತ್ತೆ. ಆನಂತರ ನಿಮಗೆ ಈ ಒಂದು ರೆಗ್ಯುಲರ್ ಆಗೋದಕ್ಕೆ, ಪೀರಿಯಡ್ ರೆಗ್ಯುಲರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಡ್ರಿಂಕು. ಇನ್ನು ಎಲ್ಲರಿಗೂ ಕೂಡ ನಾರ್ಮಲ್ ಆಗಿ ಪೀರಿಯಡ್ ಆಗ್ತಾ ಇದ್ದು ಸಡನ್ ಆಗಿ ನಿಂತು ಹೋಗಿದ್ರೆ ಅಂಥವರಿಗೆ ಇದು ಕೇವಲ ಒಂದು ಗಂಟೆ ಒಳಗಡೆನೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಖಂಡಿತ ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಹೀಗೆ ಮತ್ತೆ ಹೊಸ ಹೊಸ ಟಿಪ್ಸ್ಗಳೊಂದಿಗೆ ಬರ್ತಾ ಹೋಗ್ತೀನಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching. See you in the next video. ನಮಸ್ಕಾರ.